ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ. ತುಂಬ ದಿನಗಳಾದಮೇಲೆ ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಹೋದ ವಿಡಿಯೋದಲ್ಲಿ ಬಂದು ನಾನು ಧರ್ಮಸ್ಥಳದ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ಇನ್ನೊಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅನ್ನೋದನ್ನ ನೋಡೋಣಂತೆ ಬನ್ನಿರಿ.
ಜೊತೆ ಮಾತಾಡ್ಸಲ್ಲ ನಾನು.
ಅಮ್ಮ ಮಮ್ಮಿ ಹೇಳಿದ ಮೇಲೆ ನಾನು ತಕ್ಕೊಟ್ರೆ ನನ್ನೇ ಬೈಯೋದಲ್ಲಿ ಗೊತ್ತಾ?
ನೀನ್ ತಡ್ಕೋ.
ಹ್ಞೂ, ನೀನು ಮಾತ್ರ ತಡ್ಕೊಳಕ್ಕಾಗಲ್ಲ. ನಾನು ಬಾ ಬಾ ಬಾ, ವೆಯ್ಟ್ ಮಾಡ್ತಾವ್ರೆ. ನಾನೇನು ಹೇಳಿಗುತ್ತಾ, ಕಾರ್ ಐತಲ್ಲ ಹೆಂಗೆ ಬರೋಕ್ಕಾಗುತ್ತೆ?
ಅದೇ ನಾನು ತೋರಿಸಿದ್ದು, ಕಾರ್ ಹೋಯ್ತಾ ಇದ್ದಲ್ಲಿ ಅದಕ್ಕೇನೆ.
ಗಂಟೆ ಪ್ರಸಿದ್ಧಿನ ಇಲ್ಲಿ.
ನಾನು ನಾನು ನಾನು
ಏಯ್ ಬನ್ರಿ.
What fashion?
ಏನು ಗಂಟೆ ಎಲ್ಲ.
ಎಲ್ಲ
ನೋಡಿ, ಇವಾಗ ನಾವು ಬಂದಿದ್ದೀವಿ sowtadka Mahaganapati ದೇವಸ್ಥಾನಕ್ಕೆ. ಹೋದ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಗಂಟೆ ಎಲ್ಲ ನೋಡಿ ಗೆಸ್ ಮಾಡಿ ಕಮೆಂಟ್ ಮಾಡಿ ಅಂತಾರೆ ಅಂತ. ಗಂಟೆ ಎಲ್ಲ ನೋಡಿದ ಮೇಲೆ ಅಲ್ಲಿ ಹೋಗಿರೋರಿಗೆ ಗೊತ್ತಾಗಿರುತ್ತೆ, ಯಾರು ಕೂಡ ಕಮೆಂಟ್ ಮಾಡಿರಲಿಲ್ಲ. ನಾವು ಬಂದಿದ್ದೀವಿ sowtadka Mahaganapati ದೇವಸ್ಥಾನಕ್ಕೆ. ದರ್ಶನ ಎಲ್ಲ ಆಯಿತು. ಫಸ್ಟ್ ಟೈಮು ನಾವು ಕೂಡ ಬಂದಿದ್ದು ಇಲ್ಲಿಗೆ. ನಾವಲ್ಲಿ ಸೋಡಾ ಎಲ್ಲ ಕುಡಿದ್ವಿ ಎಲ್ಲ. ಹೋದ ವಿಡಿಯೋದಲ್ಲಿ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಅಲ್ಲಿ ಅವ್ರು ಹೇಳಿದ್ರು, ನಾವು ಕೇಳಿದ್ವಿ ಫಸ್ಟೇನೆ, ಇಲ್ಲಿ ಯಾವುದಾದ್ರು ನೋಡೋವಂಥ ಪ್ಲೇಸ್ಗಳು ಯಾವ್ದಾನ ಇದೆಯಾ ಅಂತ. ಅವ್ರು ಹೇಳಿದ್ರು ಇಲ್ಲೇ sowtadka Mahaganapati, ನಾವು ಕುಕ್ಕೆಗೆ ಹೋಗ್ತಾ ಇರೋದ್ರಿಂದ ಆನ್ the way ಇದೆ, ಹೋಗಿ ನೋಡ್ಕೊಂಡು ಹೋಗಿ ಚೆನ್ನಾಗಿದೆ ಅಂದರು. ನಾವು ಕೂಡ ಫಸ್ಟ್ ಟೈಮ್ ಬಂದಿದ್ದು. ವಿಡಿಯೋಸಲ್ಲೆಲ್ಲ ನೋಡ್ತಾ ಇದ್ದೆ, ಒಂದು ಸತಿ ಹೋಗ್ಬೇಕು ಅಂತ ಕೂಡ ಅನ್ನಿಸ್ತಾ ಇತ್ತು. ಓಕೆ, ಒಂದು ದರ್ಶನ ಕೂಡ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಬಂದಿದ್ದಿದ್ದು ಕುಕ್ಕೆಗೆ. ಕುಕ್ಕೆಯಲ್ಲಿ ನದಿಲಿ ಆಡೋಕ್ಕೆ ಅಂದ್ಬಿಟ್ಟು ಮಕ್ಕಳೆಲ್ಲರೂ ಕೂಡ ಬಂದಿದೆ. ತುಂಬ ಏನು ಮೀನುಗಳು ಎಲ್ಲ ಇದ್ದು ತುಂಬ ಎಂಜಾಯ್ ಮಾಡಿದ್ರು ಇಲ್ಲೂ ಕೂಡ ಮಕ್ಕಳು.
ಆಡ್ರಿ, ಮಳೆ ಬರೋಗಾಯ್ತು, ಆಡ್ರಿ, ಬಿಟ್ಬಿಡ್ನಿ ಇಳ್ದಿ.
ಓಕೆ.
ವಾವ್, ಎಷ್ಟೊಂದಿದೆ ನೋಡು, ಅಲ್ಲಿವರೆಗೂ ಇದೆ.
ನೋಡು ನೋಡು.
ಹಿಡಿಯಲ್ವೇನೋ ಅಲ್ಲ? ನೋಡು, ಅಲ್ಲೆಲ್ಲ.
ಹಂಗೆ ಹೋಗ್ತವಷ್ಟೇ, ಬರ್ತವೆ ನೋಡು.
ಅಲ್ಲೂ ಅವೆ, ಇಲ್ಲೂ ಅವೆ, ಎಷ್ಟು ಇದಾವೆ. ನೋಡು, ಅಲ್ಲಿ ಸಾಲ್ಗೆ ಹಂಗೆ ಹೊರಟೆ.
ಇವಾಗ ಕುಕ್ಕೆಲಿ ನದಿ ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ಆ ನದಿ ನೀರಲ್ಲಂತೂ ಬರೀ ಫಿಶ್ಶೇ ಕಾಣಿಸ್ತಾ ಇದೆ. ಇಲ್ಲಿ ಹಿಡಿಯೋ ಹಾಗಿಲ್ವಂತೆ, ಇಲ್ಲಿಂದ ಇಟ್ಕೊಂಡು ಕೂಡ ಹೋಗಾಗಿಲ್ವಂತೆ. ನದಿ ನೀರು ಕಾಣಿಸ್ತಾ ಇಲ್ಲ, ಬರೀ ಮೀನೇ ಕಾಣಿಸ್ತಾ ಇದೆ. ಮತ್ತು ಕಡಲೆಪುರಿ ಅಲ್ಲೇ ಸೇಲ್ ಮಾಡ್ತಾರೆ, ಇಸ್ಕೊಂಡು ಕೂಡ ಹಾಕ್ಬೋದು.
ಏ, ಇಲ್ಲ ಹಾಕ್ಬೇಡ, ಅಲ್ಲವೇ ಹೋಗಿ ಹಾಕು, ಬರ್ತವೆ. ಅಲ್ಲಿ ಹಾಕೋ, ಎಲ್ಲ ಜಾಸ್ತಿ ಜಾಸ್ತಿ ಹಾಕೋ, ಬರ್ತವೆ. ಎಲ್ಲ ಕಡೆ ಹೋಗ್ತಾ ಇರ್ತಾರ.
ಇವಾಗ ನಾವು ದರ್ಶನ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನದಿ ನೀರಲ್ಲಿ ಆಟ ಆಡ್ತಿದ್ದಂಗೆ ಮಳೆ ಕೂಡ ಶುರುವಾಯಿತು.
ಎಷ್ಟು ದೂರ ಆಯ್ತಾ ಹೊಳೆ? ಧರ್ಮಸ್ಥಳದ ಹತ್ರ ಅಲ್ಲ?
ಬೆಟ್ಟ ಹಾಕ್ತೀವ, ಇಲ್ಲ ಆಯ್ತು ಬೆಟ್ಟ, ಎಲ್ಲೆಲ್ಲಿ ಬೆಟ್ಟ ಹಾಕ್ತೀಯ ನೀನು? ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲೆಲ್ಲೋ ರೈಟ್ ಆಗ್ತೈತೆ.
ಹಾಂ, ಅಲ್ಲೇ ಇತ್ತು. ಅದ್ರ ಒಳಗಡೆ ಯಾವನೋ ಬರ್ತಿದ್ದ ಆಚೆ.
ಅಲ್ಲಿ ಮಾಡ್ಬೋದು ಅನ್ಸುತ್ತೆ, ಅಲ್ಲೆಲ್ಲ ನಿಲ್ಸೋರಲ್ಲ ಗಾಡಿಗಳು.
ಇಲ್ಲ.
ಅಲ್ಲಿ ಕಾರ್ ನಿಲ್ಸೋರು ನೋಡು.
ಇರಿ ಇರಿ ಇರಿ. ಇಲ್ಲಿಲ್ವಾ?
ಪಾಚಿ ತರ ಅದೇ ನಾನು ತೋರ್ಸಿದ ಪಾಚಿನೇ ಇದು.
ಇವಾಗ ಎಲ್ಲರೂ ಕೂಡ ದರ್ಶನ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆಲ್ರೆಡಿ ಟೈಮ್ 4:30 5 o'clock ಹತ್ತತ್ರನೇ ಆಯಿತು ಸಾಯಂಕಾಲ. ಮತ್ತು ಮೋಡ ಕೂಡ ಮುಚ್ಕೊಂಡಿತ್ತು. ಒಳ್ಳೆ ಸಾಯಂಕಾಲದಲ್ಲಿ ಒಳ್ಳೆ ದೇವ್ರ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಈ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಾಗ ಹಿಂದೆ ಒಂದು ದೇವಸ್ಥಾನದ ಹಿಂದೆ ಒಂದು ಗ್ರೀನರಿ ಕಾಣಿಸುತ್ತಲ್ಲ, ಆ ಗ್ರೀನರಿ ನೋಡೋದಕ್ಕೆ ಎಷ್ಟೋ ಒಂಥರ ಖುಷಿ ಅನಿಸ್ತೈತೆ. ಇಲ್ಲೆಲ್ಲ ಫೋನೆಲ್ಲ ಅಲೋ ಇದೆ. ಒಳಗಡೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಈಗ ಕ್ಯೂನಲ್ಲಿ ನಿಂತಿದ್ದೀವಿ. ಸ್ವಲ್ಪ ಸಾಯಂಕಾಲ ಅವಾಗ ತಾನೇ ದರ್ಶನಕ್ಕೆ ಬಿಡ್ತಾಯಿದ್ರು, ಸ್ವಲ್ಪ ಕ್ಯೂ ಇತ್ತು. ನಾವು ಸ್ಪೆಷಲ್ ದರ್ಶನಕ್ಕೆ ಅಂದ್ಬಿಟ್ಟು ಹೋಗಿದ್ವಿ. ಇವಾಗ ಹಳೆ ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡ.
ಹ್ಞೂ, ಹಂಗೆ ಆಗುತ್ತೆ ಇಲ್ಲ ತಾಂಡ್ರೆ. ಖುಷಿಗೌಡಗೆ ಆಟ ಸಾಮಾನು ಬೇಕಂತೆ ನೋಡ್ರಿ, ನಾವು ಕೊಡ್ಸೋದಿಲ್ಲ ಅಂತ ಹೇಳ್ತಾ ಇದ್ವಿ.
ಬಣ್ಣ ಕಟ್ಟು.
ನೀರು ಬರ್ತಾಯಿತ್ತಲ್ಲ.
ಕಲ್ಲು ಇಕ್ಕಿದ್ವಲ್ವ ನಾವು?
ಹ್ಞೂ, ಇಲ್ಲೇ ಮನೆ ಕಟ್ಟಿದ್ದು, ಆಮೇಲೆ ಮನೆ ಕಟ್ಟಿದ್ದು. ಇವಾಗ ಆದಿ ಸುಬ್ರಹ್ಮಣ್ಯ, ಶ್ರೀ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಬಂದಿದ್ದೀವಿ. ಇಲ್ಲಿ ಕೈ ತೊಳಿತಾ ಇದ್ದಾರೆ ಎಲ್ಲರೂ, ಕಾಲು ಕೈ ವಾಷಿಂಗ್. ಬಟ್ಟೆ ನೆನೆಸ್ಕೊಂಡ್ಲು. ಬಟ್ಟೆ ಎಲ್ಲ ಹೋಯ್ತು.
ಎಷ್ಟು ದೊಡ್ಡ ಕಲ್ಲಲ್ಲಿ ಕಟ್ತಾರೆ ನೋಡೋದು. ನೀರಲ್ಲಿ ಕಟ್ತಾರೆ ನೋಡಿ ಇದನ್ನು.
ಏನು?
3 ಫ್ಲೋರೇ ಸಾಕಾ? ಅವಳು ಇರಕ್ಕೆ ಸಾಕು.
Chota house, Barbie house ಅದು. ಖುಷಿ, ಬಾರ್ಬಿ ಹೌಸ್, ಬಾರ್ಬಿ ಹೌಸ್.
ಆ ಕಡೆಯಿಂದ ಕರ್ಕೊ, ಅಲ್ಲಿಂದ. ಏ ಆನೆ ಹೋಗ್ತೈತ್ ನೋಡಲ್ಲಿ ದಶ.
ಹೆಂಗ್ ಎಷ್ಟು ಬ್ಲ್ಯಾಕ್ ಇದೆ ಅಲ್ಲ ಅದು, ಗ್ರೇ ಇಲ್ಲ ನೋಡು, ಬ್ಲ್ಯಾಕ್ ಇದೆ, ಬ್ಲ್ಯಾಕ್ ಇದೆ ನೋಡು, ಗ್ರೇ ಇಲ್ಲ ಅದು ಎಲಿಫೆಂಟ್.
ಅಲ್ಲಾಗಲೇ ಹೊಡೆದಾಕಿ ಇದು ಕಟ್ಬಿಟ್ಟಿದ್ದಾರೆ ನೋಡು, ಯಜ್ಞಶಾಲೆ.
ಏನೋ ಕಟ್ತಾ ಇದ್ರು ಅದು ಯಾವಾಗಲೂ ಬಂದಾಗ ನಾವು.
ಹಾಂ, ಯಜ್ಞಶಾಲೆ ಕಟ್ಬಿಟ್ಟಿದ್ದಾರೆ.
ನಾವ್ ಎರಡು ಕಾರಲ್ಲಿ ಬಂದಿದ್ವಲ್ಲ, ಒಂದು ಸ್ಕಾರ್ಪಿಯೋ ಮತ್ತೆ ಇನ್ನೊಂದು ವೆರಿಟೋ.
ನಿಂಕೂ ಫೋಟೋ ತೆಗಿತೀನಿ.
ದೇವ್ರ ದರ್ಶನ ಎಲ್ಲ ಆಯಿತು. ದರ್ಶನ ಎಲ್ಲ ಮಾಡಿಕೊಂಡು ನಾವು ಇಲ್ಲಿ ಪಕ್ಕದಲ್ಲಿರೋಂಥ ಒಂದು ಪಾರ್ಕ್ಗೆ ಬಂದು ಅಲ್ಲೆಲ್ಲ ಓಡಾಡಿಕೊಂಡು ಇಲ್ಲೊಂದು ಏನು ಅರಳಿ ಮರ ಇತ್ತು, ಅಲ್ಲಿಗೆ ಹೋಗ್ತಾಯಿದ್ವಿ ಇಲ್ಲಿಗೆ ಬಂದಾಗೆಲ್ಲ. ಆದರೆ ಅದನ್ನ ಇವಾಗ ಕಟ್ಟಾಕ್ಬಿಟ್ಟು ಅಲ್ಲೆಲ್ಲ ಏನೋ ಯೋಗ ಶಾಲೆ ಏನೋ ಸರ್ಪದೋಷ ಎಲ್ಲ ಮಾಡ್ತಾರಲ್ಲ, ಆ ಥರ ಒಂದು ಶಾಲೆ ಕಟ್ಸಿದ್ದಾರೆ ಅಂತ ಹೇಳ್ತಾಯಿದ್ರು ಹಸ್ಬೆಂಡು. ಸರಿ, ಅಲ್ಲಿ ಹೋಗೋದಕ್ಕಾಗಲಿಲ್ಲ. ಅಲ್ಲಿಂದ ನಾವು ಹೊರಟ್ವಿ. ಹೊರಟ ಮೇಲೆ ನಾನು ಆಮೇಲೆ ಏನು ವಿಡಿಯೋ ಮಾಡಿಲ್ಲ. ಆಮೇಲೆ ನಾವು 7:30 8 ಗಂಟೆ ಹತ್ತತ್ರ ಟೈಮ್ ಆಗಿತ್ತು. ಆವಾಗ ಊಟಕ್ಕೆ ಅಂತ ಬಂದಿದ್ದೀವಿ ಎಲ್ಲರೂ ಕೂಡ. ನಿಯರ್ ಹಾಸನ ಹತ್ತತ್ರ ಅಂತ ಅಂದ್ಕೋತೀನಿ ಒಂದು ಹೋಟೆಲು. ಅಲ್ಲೇ ತುಂಬ ದಿನಗಳಾಗಿರೋದ್ರಿಂದ ಮರ್ತೋಗಿದೆ. ಹಾಸನ ಹತ್ತತ್ರನೇ ನಾವು ಊಟ ಮಾಡಿದ್ದಿದ್ದು. 8 ಗಂಟೆ ಆಗಿತ್ತು ಆಲ್ರೆಡಿ. ಬನ್ನಿ, ಇವಾಗ ಊಟಕ್ಕೆ ಹೋಗ್ತಾಯಿದ್ದೀವಿ. ಊಟ ಮಾಡಿ ಆನಂತರ ನಾನು ನಿಮ್ಮ ಜೊತೆ ಸಿಗ್ತೀನಿ. ಏನೆಲ್ಲ ಊಟ ತಿಂತೀವಿ, ಏನೆಲ್ಲ ಎಂಜಾಯ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಹಾಗೆ ಇಲ್ಲಿ ಪಾರ್ಕ್ ಕೂಡ ಇತ್ತು ಮಕ್ಳುಗಳು ಆಡೋದಕ್ಕೆ. ಅವರು ಊಟಕ್ಕೆ ಹೋಗಲಿಲ್ಲ, ಸ್ಟ್ರೈಟ್ ಇಲ್ಲಿ ಆಟ ಆಡೋದಕ್ಕೆ ಅಂತ ಬಂದರು. ಸರಿ ಓಕೆ, ಅವರು ಸ್ವಲ್ಪ ಆಟ ಆಡಲಿ ಅಂದ್ಬಿಟ್ಟು ಬಿಟ್ವಿ. ಇನ್ನಿದ್ದವರೆಲ್ಲ ಹೋಟೆಲ್ ಒಳಗಡೆ ಹೋದರು. ಇವರೊಬ್ರು ಆಟ ಆಡ್ತಾಯಿರಲ್ಲ, ಇಬ್ಬರೇ ಇದ್ದಾರೆ ಅಂದ್ಬಿಟ್ಟು ನಾನು ಕೂಡ ಅಲ್ಲೇ ನಿಂತ್ಕೊಂಡು ಅವ್ರದ್ದೊಂದು ಸ್ವಲ್ಪ ವಿಡಿಯೋ ತೊಗೊಂಡು.
ಒಂದೇ ತರ ಡ್ರೆಸ್ಗಳು ಹಾಕೊಂಡು ಏನ್ ಡ್ಯಾನ್ಸ್ ಮಾಡ್ತವ್ರ? ಏನ ಚಿಕ್ಕುತ್ತಾನೆ.
ನನಗೂ ಕೂಡ ಐತಾ ಇಲ್ಲ ಅಲ್ಲಿ. ನೀವು ಕೇಳಿ ಅವ್ರಿಗೆ.
ಏನು ಬೇಕು?
ಕೊಡು.
ಅಂಕಲ್ ಎಕ್ಸ್ಟ್ರಾ ಸ್ಕೋಪ್
ಎಲ್ಲರಿಗೂ ಬರೋ ಥರ ಆಯ್ತು ಮಾಡಿ. ಫೋರ್ಕ್ ಕೊಡಿ ಸರ್.
ಚೆನ್ನಾಗಿದೆ. ಇನ್ನೊಂದು ತಿಂಡಿ ಚೆನ್ನಾಗಿದೆ.
ಹೇಗಿದೆ ಖುಷಿಗೌಡ ಅವರೇ? ಸೂಪರ್.
ಇನ್ನೊಂದು.
ನೀವು ಈ ಹೋಟೆಲ್ಗೆ ಬನ್ನಿ, ಪ್ರಮೋಟ್ ಏನೂ ಇಲ್ಲ, ನಮ್ಗೆ ಯಾವುದು ಸಿಗಲ್ಲ.
ಯಾವುದು ಹೋಟೆಲ್ ಹೆಸರು? ಶಿವ್ ಸೂರ್ಯ.
ಫೋರ್ಕು ಸಾಸು.
ಪಾರ್ಸಲ್ ಯಾವುದೂ ಇಲ್ಲ, ಎಲ್ಲ ತಿಂದು ಖಾಲಿ ಮಾಡಬೇಕು ಅಲ್ವಾ ಖುಷಿಗೌಡ?
ಖುಷಿ ಜ್ಯೂಸು. ಅಕ್ಕೋರ್ ದೋಸೆ ಸೈಡ್ ಬಂದೈತೆ ಆಗ್ಲೇ.
Mummy, remote control.
ಅದೆಲ್ಲ ಬೇಡ.
Mummy, remote control.
ಊಟ ಎಲ್ಲ ಆಯಿತು. ನೆಕ್ಸ್ಟು ಹೊರಗಡೆ ಬಂದ್ವಿ. ಅಲ್ಲೇ ಶಾಪಿಂಗ್ ಮಾಲ್ ಥರ ಚಿಕ್ಕದಾಗಿತ್ತು. ಅಲ್ಲಿ ಮಕ್ಕಳೆಲ್ಲ ಶಾಪಿಂಗ್ ಮಾಡೋದಕ್ಕೆ ಅಂದ್ಬಿಟ್ಟು ಬಂದರು.
ನೀನು ಟೋಪಿ ಆಡ್ದಂಗೆ ಆಡತ್ ನೋಡೋದು.
ಹಸ್ಬೆಂಡ್ ಅಲ್ಲಿ ಏನು ಕೊಡಿಸಿರ್ಲಿಲ್ಲ, ಏನು ತೊಗೊಳ್ಬೇಡಿ, ತಿನ್ನೋದೇನಿದ್ರು ತೊಗೊಳ್ಳಿ ಅಂತ ಇದು ಮಾಡಿದರು. ಅದಕ್ಕೆ ಕೋಪಿಸ್ಕೊಂಡಿದ್ಲು. ಫೈನಲಿ ಇಲ್ಲಿ ಅವಳು ಏನು ಇಷ್ಟಪಡ್ತಾಳೋ ಅದು ಕೊಡ್ಸೋಣ ಅಂದ್ಬಿಟ್ಟು ಕರ್ಕೊಬಂದಿದ್ದಾರೆ.
ಈಗ ಯಾರು ಬಂದಿದ್ದು?
ಕೋಪ ಅಂತೂ ಬಂದಿತ್ತು. ಏಕ ಅಲ್ಲಿ ಕುಕ್ಕೆ ಬಿಟ್ಟಾಗಿಂದ ಅವಳು ಕೋಪದಲ್ಲೇ ಬಂದ್ಲು, ಏನೂ ಕೊಡಿಸಿಲ್ಲ ಕೇಳಿದ್ನ ಅಂತ. ಖುಷಿ ಪಡ್ಸೋಕ್ಕೋಸ್ಕರ ಅಲ್ಲಿ ತೊಗೊಳ್ಳಿ ಏನು ಬೇಕು ಅಂತ ಬಿಟ್ಟಿದ್ದಾರೆ. ತೊಗೊತಾ ಇದ್ದಾರೆ. ಅದೇನೇನು ತಗೋತಾರೆ ನೋಡೋಣ ಬನ್ನಿ.
ಸೈಡ್ ಬಾ. ಏನೆಲ್ಲ ಈ ಥರ ಇದೆ? ಓಪನ್ ಓಪನ್ ನಾನು ತಿನ್ನೋಣ.
ಶಾಪಿಂಗ್ ಎಲ್ಲ ಆಯಿತು. ಪಕ್ಕದಲ್ಲೇ ಒಂದು ಸ್ವೀಟ್ ಅಂಗಡಿ ಕೂಡ ಇತ್ತು. ನಾಳೆ ಒಂದು ಪೂಜೆ ಇದೆ. ಏನು ಪೂಜೆನ ನಾಳಿನ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಪೂಜೆಗೆ ಸ್ವಲ್ಪ ಸ್ವೀಟೆಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಸ್ವೀಟ್ ಅಂಗಡಿಗೆ ಬಂದ್ವಿ.
ಆರಾ ರೋಮಿಯೋ.
ಹ್ಞೂ.
ಓವಾ.
ಊಟಿ.
ವಯ್ಯ.
East.
East, ಹೌದು, East, Y S T, East.
What's that?
That is one
Oh, ICSE syllabus, yeast, you know that we put full food.
Tears.
Yeah, that.
I don't know.
Squirrel.
Squirrel. L. Lamp.
Pound.
Pond.
Pound.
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 Okay, pound.
Dump.
Dumb.
P.
Potato.
P.
ನಾ ಹೇಳ್ಬೇಕಕ್ಕ.
P.
PEA P.
P double E.
ಏ, ಅದ್ ನೀನು ಹುಚ್ಚ ಒಯ್ಯೋದ್ ನೀನದು. PEA P A.
ನೋಡ್ಕೊಂಡು
ಹಾಸನ ಅಲ್ಲ.
Poka Poka.
Finally ಊಟ ಆಯಿತು, ಶಾಪಿಂಗ್ ಆಯಿತು, ಮಕ್ಕಳು ಖುಷಿ ಪಡಿಸಿದ್ದಾಯಿತು. ಫೈನಲಿ ಊರಿಗೆ ಬಂದು ತಲುಪಿದ್ವಿ. ಎಲ್ಲ ಮುಗಿಸ್ಕೊಂಡು ಆನ್ the way ನಾವು ಸ್ವಲ್ಪ ಗೇಮ್ ಆಡ್ತಾ ಮತ್ತು ಏನು ಅಂತ್ಯಾಕ್ಷರಿ ಆಡ್ತಾ ಫುಲ್ ಎಂಜಾಯ್ ಮಾಡ್ಕೊಂಡಂತೂ ಬಂದ್ವಿ. ಬರುವಾಗ ಖುಷಿ ಖುಷಿಯಾಗಿ ಊರಿಗೆ ಬಂದು ತಲುಪಿದ್ವಿ. ನೋಡಿದ್ರಲ್ಲ ನಮ್ಮ ಇವತ್ತಿನ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಸೌತಡ್ಕ ಮಹಾಗಣಪತಿ ದೇವಸ್ಥಾನ, ಇಷ್ಟೆಲ್ಲ ಇವತ್ತಿನ ಲಾಗಾಗಿತ್ತು. ನೆಕ್ಸ್ಟು ಡೇ ದಿನದ ಲಾಗು ನಾಳೆ ಬರುತ್ತೆ.
ಪಿಂಟು ಪಿಂಟು.
ಇವತ್ತಿನ ದಿನದ ಲಾಗು ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋ ಅಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ okay, bye bye, take care, ಶುಭರಾತ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹೋಗಲ್ಲಿ ನಿಶಾ.
ಫೈನಲಿ ಆ ಮನೆಗೆ ಬಂದು ತಲುಪಿದ್ವಿ. ಒಳ್ಳೆ ಜರ್ನಿ, ಒಂಥರ ಖುಷಿಯಾಗಿ ಇತ್ತು ಅಂತಲೇ ಹೇಳ್ತೀನಿ.